ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. Welcome back to YouTube channel. ಎಲ್ಲರೂ ಹೆಂಗದಿರಿ ನಮ್ಮ UK ಮಂದಿ? ನಾನಂತೂ ಮಸ್ತ್ ಅದೀನಿ, ನೀವು ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೇನಿ. ಇವತ್ತು ನಾವು ಏನು ಮಾಡತ್ತೀವಿ ಅಂತಂದ್ರೆ ನವರಾತ್ರಿ ಸ್ಪೆಷಲ್. ಅಂದ್ರೆ ನಮ್ಮ ಮಮ್ಮಿ ವರ್ಷ ಮಾಡ್ತಾರ. ಶುಕ್ರವಾರ ಏನು 9 ವಾರದಾಗ ಯಾವ್ದು ಫಸ್ಟ್ ಶುಕ್ರವಾರ ಬರ್ತೈತಲ್ಲ, ಆ ಶುಕ್ರವಾರ ಎಲ್ಲ ಉಡಿ ತುಂಬ್ತಾರ ಒಂದಿಷ್ಟು ಜನಕ್ಕೆ. ಆಮೇಲೆ ಏನಾರ ಪ್ರಸಾದ ಕೊಡ್ತಾರ. ಸೊ ಅದನ್ನ ಇವತ್ತು ಹೆಂಗೆ ಏನೇನು ಅಂತ ಹೇಳಿ ನಮ್ಮ Uttar karnatakaದಾಗ ಯಾವ ಥರ ಮಾಡ್ತೀವಿ ನವರಾತ್ರಿ. ನೀವು ಆ ಕಡೆದೆಲ್ಲ ಎಲ್ಲ ಗೊಂಬೆ ಇಟ್ಟು ಮಾಡ್ತಾರ, ನಮ್ಮ ಸ್ಟೈಲ್ ಎಲ್ಲ ಬೇರೆ ಥರ ಮಾಡ್ತಾರ. ಪುರಾಣ ಓದೋದು ಮತ್ತು ಘಟ್ಟ ಹಾಕೋದು, ಘಟ್ಟ ಅಂತಂದ್ರೆ ದೀಪ ಕಾಯೋದು, ಈ ಥರ ಎಲ್ಲ ಇರ್ತೈತಿ. ಈಗ
ಬರ್ರಿ, ಈಗ ನೋಡ್ರಿ ಎಲ್ಲ ತಯಾರಿ ಮಾಡಾತೀವಿ. ಏನೇನು ಒಯ್ಯೋದು ಐಟಮ್ಸ್ ಎಲ್ಲ ಒಂದು ಕಡೆ ಇಡಾತೀವಿ. ಇದು ನೋಡ್ರಿ, ಆರತಿ ಎಲ್ಲ ರೆಡಿ ಮಾಡ್ಕೊಳತ್ತೀವಿ. ಹೆಂಗೆ ಮಾಡಾತಿದ್ವಿ ಅಂತ ಹೇಳಿ ಮಸ್ತ್ ಹಂಗೆ ಎಣ್ಣೆ ಸವರಿ ಅದ್ರ ಮೇಲೆ ಕುಂಕುಮ ಹಿಂಗೆ ಸಾನಿಸ್ಬೇಕು ನೋಡ್ರಿ. ಈಗ ಡಿಸೈನ್ ಮಾಡಾತೀನಿ ಅದ್ರ ಮೇಲೆ.
ನೋಡ್ರಿ, ಸಣ್ಣವ್ರಿದ್ದಾಗ ಹಿಂಗೆ ಮಾಡ್ಕೊಂಡು ಹೋಗಿದ್ದೀರಿ. ಬರೀ ನಮ್ಮ ಮಮ್ಮಿ ಕಡೆ ಬೈಸ್ಕೊತಿದ್ವಿ ಸ್ಕೂಲ್ ಮುಗಿಸ್ಕೊಂಡು. ಅದಕ್ಕೆ ನಮ್ಮ ಮಮ್ಮಿ ಇಲ್ಲಿ ಮೊಸರನ್ನ ಮಾಡತ್ತಾಳ್ರಿ ನೈವೇದ್ಯಗ, ಅಂದ್ರ ಪ್ರಸಾದಕ್ಕೆ. ನಾ ಇಲ್ಲಿ ಆರತಿ ಮಾಡತ್ತೀನಿ ರೀ.
3 hours later.
ಏನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಅವನ್ನೆಲ್ಲ ತಂದು ಈಗ ಅಂಗಡಿ ಒಳಗೆ ಇಟ್ವಿ. ಕೆಳಗೆ ತೊಗೊಂಬಂದು ಸಂಜೆ ಮುಂದಾಗಿತ್ತು, ಎಲ್ಲ ರೆಡಿ ಮಾಡ್ಕೊಂಡು ಪ್ರಸಾದಕ್ಕೆ ಮತ್ತೆಲ್ಲ ರೆಡಿ ಮಾಡೇವಿ. ಕೋಸಂಬರಿ ಮತ್ತು ಮೊಸರನ್ನ ಅದು ಎಲ್ಲರೂ ಕೊಡಾಕ. ಈಗ ಪುರಾಣ ಓದ್ತಾರ್ರಿ ಅವ್ರು, ಓದಾತವ್ರು ನಮ್ಮ ದೊಡ್ಡಪ್ಪಾರ. ಅಂದ್ರೆ ಪುರಾಣದ ಫುಲ್ ಏನೇನೈತಿ, ದೇವಿ ಯಾಕೆ ಅದನ್ನ ಸಂಹಾರ ಮಾಡಿದ್ಲು, ಅದೆಲ್ಲ ಫುಲ್ ಹಿಸ್ಟ್ರಿನ ಇಲ್ಲಿ ಓದಿ ಹೇಳ್ತಾರೆ ರೀ. 9 ದಿನಾನು ಸಂಜೆ ಮುಂದೆ ಡೈಲಿ ಇರ್ತೈತಿ. ಬಟ್ ನಾವು ಸಣ್ಣವ್ರಿದ್ದಾಗ ಏನು ಅಲ್ಲೆಲ್ಲ ಸಣ್ಣ ಹುಡುಗರು ಕೂತಾರಲ್ರಿ, ಹಂಗೆ ಕುಂದಿರ್ತಿದ್ವಿ. ಅವಾಗ ಒಂಥರ ಮಜಾನ ಬೇರೆ, ಸ್ಕೂಲಿಗೆ ಹೋಗೋದು ಅದೆಲ್ಲ ಒಂಥರ ನೆನಪಾಗಕತ್ತಿತ್ತು ನಮಗೆ. ಈಗೆಲ್ಲ ಮದುವೆ ಆತ, ದೊಡ್ಡವರಾದ್ವಿ ಎಲ್ಲ, ಅದೊಂದೆಲ್ಲ ಈಗ ಲೈಫ್ ಸ್ಟೈಲ ಚೇಂಜ್ ರೀ ಒಂಥರ. ಆದ್ರೆ ಏನು ಮಾಡೋದ್ರಿ, ಇಲ್ಲ ಸಣ್ಣ ಹುಡುಗರು ಇದ್ದಿದ್ದೆಲ್ಲ ನೆನ್ಪು ಆಗಂಗಿಲ್ಲಲ್ರಿ. ನೋಡಿರಿ ಎಷ್ಟು ಚಂದ ಮಾಡ್ಕೊಂಬಂದಾರ ಅಕ್ಕಿಲೆ ಮತ್ತು ರಂಗೋಲಿಲೆ, ಗ್ರೀನ್ ಕಲರ್, ಈ ಥರ ನಾವು ವೆರೈಟಿ ವೆರೈಟಿ 9 ದಿನಾನೂ ಒಯ್ತಿದ್ವಿ ರೀ. ಈಗೆಲ್ಲ ಫುಲ್ ಉಡಿ ತುಂಬಾಕಂತ ಹೇಳಿ ರೆಡಿ ಮಾಡಿ ಇಟ್ಕೊಳತ್ತೀವಿ. ಎಲ್ಲರಿಗೂ ಎಷ್ಟು ಜನ ಬರ್ತಾರಲ್ಲ ಇಷ್ಟ್ರಿಗೂ ಉಡಿ ತುಂಬಾಕಂತ. ನೋಡಿರಿ, ಫಸ್ಟ್ ಇವರಿಗೆ ಉಡಿ ತುಂಬಿದೆ. ಸ್ಟಾರ್ಟ್ ಮಾಡಿದ್ವಿ ಈಗ ಉಡಿ ತುಂಬೋದು ಹೆಂಗೆ ಹೆಂಗೆ ಏನೇನು ಅಂತ ಹೇಳಿ.
ಈ ಹಬ್ಬದಾಗ ನವರಾತ್ರಿ ಒಳಗೆ ಎಷ್ಟು ದಾನ ಧರ್ಮ ಏನೇ ಮಾಡಿದ್ರು, ಎಷ್ಟು ಮಾಡಿದ್ರು, ನಮ್ಮ ಕಡೆ 1% ದೇವ್ರು ನಮ್ಗೆ 1% ಕೊಡಾತನ ಅಂತಂದ್ರೆ ನಾವೇನು 1%ನು ಎಲ್ಲರಿಗೂ ಕೊಡೋದೇನಿಲ್ಲ ರೀ. ಅದ್ರೊಳಗೆ ಎಷ್ಟು ಆಕೈತೆ ಅಷ್ಟು ಸಹಾಯ ಮಾಡಬೇಕು. ಈ ಥರ ಉಡಿ ತುಂಬೋದು, ಪ್ರಸಾದ ಮಾಡಿಸೋದು, ಆಮೇಲೆ ಅನ್ನದಾನ ಮಾಡಿಸೋದು, ಈ ಥರ ಎಲ್ಲ ಮಾಡಿದ್ರೆ ಎಷ್ಟು ಖುಷಿ ಇರ್ತೈತಿ ಮನುಷ್ಯಾಗ. ಒಂದ್ಸರಿ ನೀವು ಮಾಡಿರಿ ಅಂದ್ರೆ ನಿಮಗೂ ಹೆಂಗೆ ಅನಿಸ್ತೈತಿ ಅಂತ ಗೊತ್ತಾಕೈತಿ. ಈಗ ಅರ್ಧ ಉಡಿ ತುಂಬೋದು ಮುಗೀತ್ರಿ, ಮಂತ್ರ ಸ್ಟಾರ್ಟ್ ಆತು. ಸೊ ಅದಕ್ಕೆ ಮತ್ತೆ ಅದನ್ನ ನಿಲ್ಲಿಸಿ ಮಂತ್ರ ಸ್ಟಾರ್ಟ್ ಆತು ನೋಡ್ರಿ.
ಸಮೇ ಕಾಮಾಂ ಕಾಮೇಶ್ವರಂ ವೈಷ್ಣವಾಯ ದದಾತು ಕುಬೇರಾಯ ವೈಷ್ಣವಾಯ ಮಹಾರಾಜಾಯ ನಮೋ ನಮಃ. ಓಂ ಶ್ರೀಮಾ ಜಯಮಾತೆ ಶ್ರೀಮಾ ಮಹಾಲಕ್ಷ್ಮೀ ನಮೋ ನಮಃ. ದೇವಿ ನಮಃ. ಓಂ ಶ್ರೀ ಭೀಮಾಂಬಿಕೆ ನಮಃ. ಓಂ ಗುಡಾಕೃತಾನಮಾಭ್ಯ ನಮೋ ನಮಃ. ಕೊಲ್ಲಾಪುರ ಮಹಾಲಕ್ಷ್ಮೀ ನಮೋ ನಮಃ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ರಾಮ ಮಹಾದೇವ್. ಶ್ರೀ ಗುರು ಚೌಡಿ ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗುರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಮಹಾದೇವಿ ಮಾತಾ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಚಿದಾನಂದ ಮಹಾರಾಜ್ ಕಿ ಜೈ. ಹಜಾರ್ ಕಾಲಿಂಗೇಶ್ವರ ಸ್ವಾಮಿ ಮಹಾರಾಜ್ ಕಿ ಜೈ. ಸಾಂಬ ಪಾರ್ವತೇಶ್ವರ ಮಹಾದೇವ್.
ಈಗ ಮಂಗಳಾರತಿ ಮುಗಿಸಿದ್ವಿ ರೀ. ಮಂಗಳಾರತಿ ಮುಗಿಸಿ ಎಲ್ಲರಿಗೂ ಆರತಿ ಮಾಡೋದು, ಅದೆಲ್ಲ ಪ್ರಸಾದ ಕೊಡೋದು, ಅದೆಲ್ಲ ಮಾಡಾತಿದ್ವಿ. ಯಾಕಂದ್ರೆ ಒಂದಿಷ್ಟು ಜನ ಆಗಲ್ ಬಂದಿದ್ರು, ಒಂದಿಷ್ಟು ಜನ ಬಂದಿರಲಿಲ್ಲ. ಸೊ ಅದಕ್ಕೆ ಈಗ ಮತ್ತೆ ಎಲ್ಲಾರ್ಗು ಮಾಡೋಣ ಅಂತ ಹೇಳಿ ಮತ್ತು ಪ್ರಸಾದಕ್ಕೆ ಏನೇನು ತೊಗೊಂಡಿದ್ವಿ, ಮೈಸೂರು ಪಾಕು ಅಂತ ತೋರ್ಸಕ್ಕೆ ನೆನಪಾಗಿಲ್ಲ ರೀ. ಮೈಸೂರು ಪಾಕು ಅಂತಂದಿದ್ವಿ ಸ್ವೀಟ್. ಸೊ ಅದಕ್ಕೆಲ್ಲನೂ ಹಂಚುನು ಅಂತ ಹೇಳಿ ಒಂದು ಹುಡುಗ ಕೊಟ್ಟಿದ್ವಿ, ಹಂಚ್ರಿ ಅಂತ ಹೇಳಿ. ಈಗ ನೋಡ್ರಿ, ಆಲ್ಮೋಸ್ಟ್ ಅಂದ್ರೆ ನಮ್ಮ ದೊಡ್ಡಪ್ಪನಕ್ಕಿಂತ ಮುಂಚೆ ನಮ್ಮ ಅಜ್ಜ ಹೇಳ್ತಿದ್ರಿ. ನಮ್ಮ ಅಜ್ಜರ ಹೆಸರು ಗುರುಶಾಂತಯ್ಯ ನೋಡ್ರಿ. ಇದನ್ನ ನಾವ ಮಾಡಿದ್ದು ಮನ್ಯಾಗನ ಅದನ್ನ ದೇವಿದು. ಇದು ನಮ್ಮ ಮನ್ಯಾಗಿಂದ ರೀ ದೇವಿ. ಯಾಕಂದ್ರೆ ಮೊದ್ಲಿಂದನೂ ನಡ್ಕೊಂಡು ಬಂದ್ಬಿಟ್ಟೇವಿ ಆ ಟೆಂಪಲ್ಲಿಗೆ. ಸೊ ಅದಕ್ಕೆ ಇವ್ರ ಆಂಟಿಗಳೆಲ್ಲನೂ ನಿಂತು ನೋಡ್ರಿ, ವಿಡಿಯೋ ಮಾಡ್ತೀನಿ ತಡ್ರಿ ಅಂತ ಹೇಳಿದ್ದಕ್ಕೆ ಎಲ್ಲ ಹಿಡ್ಕೊಂಡು ನಿಂತಿದ್ರು. ಅವರು ಎಲ್ಲ ಒಂದಿಷ್ಟು ಜನ ಎಲ್ಲ ಉಡಿ ತುಂಬಿಸ್ಕೊಳಕ್ಕೆ ಬಂದಿದ್ರು. ಸೊ ಅವ್ರಿಗೂ ಎಲ್ಲ ಉಡಿ ತುಂಬೋದು ಮತ್ತು ನಮ್ಮ ಮಮ್ಮಿಗೂ ಅವರೆಲ್ಲ ಉಡಿ ತುಂಬಾತಿದ್ರು. ನೋಡ್ರಿ, ಯಾವ ಥರ ಉಡಿ ತುಂಬಬೇಕು ಅಂದ್ರೆ ನಮ್ಮ ಕಡೆ ಯಾವ ಥರ ಉಡಿ ತುಂಬ್ತಾರ ಅಂತ ಹೇಳಿ. ಯಾಕಂದ್ರೆ ಒಂದೊಂದು ಕಡೆ ಒಂದೊಂದು ಥರ ರೀ. ಸೊ ಅದಕ್ಕೆ ಇವರು ಎಷ್ಟು ನೀಟಾಗಿ ಹೆಂಗೆ ಕುಂಕುಮ ಹಚ್ಚಿ, ಅರಿಶಿನ ಹಚ್ಚಿ, ಬಳಿಗೆ ಮತ್ತು ನಮ್ಮ ತಾಳಿಗೆ ಎಲ್ಲ ಹಚ್ಚಿ, ಮತ್ತು ಹೂವು, ಬಾಳೆಹಣ್ಣು, ಎಲೆ, ಅಡಿಕೆ, ಅಕ್ಕಿ ಮತ್ತು ಏನಾರ ಕಾಳಿದ್ವು ಅಂತಂದ್ರೆ ಕಾಳು ನೆನೆ ಹಾಕಿ ಹಾಕಿರ್ತಾರೆ ಅದ್ರೊಳಗೆ. ನೋಡ್ರಿ, ಈಗ ಭಾಳ ಮುತ್ತೈದೆಗಳಿಗೂ ಉಡಿ ತುಂಬಾತಿದ್ವಿ.
ಬಂದ್ವಿ, ಎಲ್ಲ ಮುಗೀತ. ಫುಲ್ ಸ್ವೆಟ್ ಅಂತೂ ಆಗ್ಬಿಟ್ಟಿದ್ದೆ, ಯಾಕಂದ್ರೆ ಅಷ್ಟು ಜನಕ್ಕೂ ತುಂಬಬೇಕು ಒಬ್ಬಾಕೆ ಅಂತಂದ್ರೆ ಫುಲ್ ಫುಲ್ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದೆ ರೀ. ಇನ್ನೇನು ಸ್ಯಾರಿ ಗೀರಿ ಚೇಂಜ್ ಮಾಡ್ಕೊಂಡು ಮತ್ತು ಅಲ್ಲೂ ಪೂಜೆ ಐತಿ. ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಮನ್ಯಾಗೂ ಘಟ್ಟ ಹಾಕಿರ್ತೀವಿ. ಅದನ್ನೂ ಒಂದು ಸಣ್ಣದು ಗ್ಲಿಂಪ್ಸ್ ತೋರಿಸ್ತೀನಿ ನಾನು. ಹಂಗೆ ಈ ಭಾಳ ಅಂದ್ರೆ ಭಾಳ ಸಪೋರ್ಟ್ ಎಲ್ಲ ಮಾಡಾತೀರಿ ನಂಗೆ. ಏನೇ ಇದ್ರು, ಏನೇ ಇದು ಮಾಡಿದ್ರು.
ನಮ್ದು ಸೆಕೆಂಡ್ ಫ್ಲೋರ್ವರೆಗೂ ಬರೋರಾಗ ಸುಸ್ತಾಗ್ಬಿಟ್ಟೈತ್ರಿ. ಫುಲ್ ಉಸುಲೆಲ್ಲ ಮ್ಯಾಲೆ ಕೆಳಗ ಮ್ಯಾಲೆ ಕೆಳಗ ಆಗತೈತಿ. ಸೊ ಅದಕ್ಕೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಪೇಷನ್ಸ್ ಕೊಟ್ಟ ಇಷ್ಟೊತ್ತನ ಈ ವಿಡಿಯೋ ನೋಡಿದ್ದಕ್ಕೆ thank you so much. ಧನ್ಯವಾದಗಳು. Love you all, my YouTube family.